ಬೆಂಗಳೂರು ಉತ್ತರ ತಾಲೂಕು ದಾಸನಪುರ ಹೋಬಳಿ ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿ ಪ್ರಭಾರ ಅಧ್ಯಕ್ಷರಾಗಿ ಹೇಮಾವತಿ ಕೃಷ್ಣಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಹದಿನೇಳು ಜನ ಸದಸ್ಯರಿದ್ದು, ಈ ಹಿಂದೆ ಅಧ್ಯಕ್ಷರಾಗಿದ್ದಂತಹ ಪದ್ಮಾ ತಿಮ್ಮೇಗೌಡ ಅವರಿಂದ ತೆರವಾದ ಸ್ಥಾನಕ್ಕೆ ಇಂದು ನಡೆದಂತಹ ಚುನಾವಣೆಯಲ್ಲಿ ಅವರನ್ನು ಹೊರತುಪಡಿಸಿ ಉಳಿದ ಯಾರೂ ಕೂಡ ಸ್ಪರ್ಧಿಸದ ಕಾರಣದಿಂದಾಗಿ ಹೇಮಾವತಿ ಕೃಷ್ಣಪ್ಪ ಅವರನ್ನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಅಂತ ಹೇಳಿ ಚುನಾವಣಾ ಅಧಿಕಾರಿ ತಿಳಿಸಿದ್ದಾರೆ. ಇನ್ನು ನೂತನ ಅಧ್ಯಕ್ಷರನ್ನ ಗ್ರಾಮ ಪಂಚಾಯಿತಿ ಎಲ್ಲಾ ಸದಸ್ಯರು, ಮುಖಂಡರು ಹಾಗೂ ಕರ್ನಾಟಕ ರಾಜ್ಯ ಆದಿಜಾಂಬವ ಅಭಿವೃದ್ಧಿ ಸಂಘ ಪದಾಧಿಕಾರಿಗಳು ಸನ್ಮಾನಿಸಿ ಅಭಿನಂದಿಸಿದರು. ನಂತರ ಮಾತನಾಡಿದಂತಹ ಅಧ್ಯಕ್ಷೆ ಹೇಮಾವತಿಯವರು, ಮೊದಲನೆಯದಾಗಿ ಜನಪ್ರಿಯ ಶಾಸಕರಾದಂತಹ ಎಸ್ಆರ್ ವಿಶ್ವನಾಥ್ ಅಣ್ಣನವರಿಗೆ ಹಾಗೂ ವಾಣಿಶ್ರೀ ಮೇಡಂ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೆ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಎಲ್ಲ ಸದಸ್ಯರುಗಳಿಗೆ ಮತ್ತು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಅಧ್ಯಕ್ಷರಾಗಲು ಸಹಕರಿಸಿದಂತಹ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮುಂದಿನ ದಿನಗಳಲ್ಲಿ ಶಾಸಕರ ಮಾರ್ಗದರ್ಶನ ಮತ್ತು ಮಾಜಿ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರುಗಳ ಒಮ್ಮತದೊಂದಿಗೆ ಇರುವಂತಹ ಅವಧಿಯಲ್ಲಿ ಮೂಲ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ತಿಳಿಸಿದರು.
ನಮ್ಮ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅಣ್ಣನವರು ಹಾಗೆ ವಾಣಿ ವಿಶ್ವನಾಥ್ ಅಪ್ಪನವರಿಗೆ ಧನ್ಯವಾದ ಅರ್ಪಿಸ್ತಾ, ನಮ್ಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೆ ಸದಸ್ಯರುಗಳಿಗೆ ಅವರಿಗೆ ಧನ್ಯವಾದಗಳು. ಹಾಗೆ ನಮ್ಮ ನರಸೇಗೌಡರು ಹೋಬಳಿ ಅಧ್ಯಕ್ಷರಾದಂತಹ ನರಸೇಗೌಡರಿಗೆ ಸಹ ಅವ್ರಿಗೂ ಧನ್ಯವಾದ ಅರ್ಪಿಸ್ತೀನಿ. ಹಾಗೆ ನಮ್ಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವ್ರಿಗೂ ಸಹ ನನ್ನ ಶುಭಾಶಯಗಳು. ಹಾಗೆ ಇಲ್ಲಿ ಸೇರ್ತಕ್ಕಂಥ ಎಲ್ಲರಿಗೂ, ನಮ್ಮ ಸಂಘಟನೆಯವರಿಗೆ ಮತ್ತೆ ಇಲ್ಲಿ ಸೇರತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ಹೋಗುವ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತೀನಿ.
ಅವಧಿ ಕೆಲವೇ ದಿನಗಳಿದೆ, ಅಂದ್ರೆ ಎರಡು ತಿಂಗಳು ಮೂರು ತಿಂಗಳು ಇರ್ಬೋದು. ಆ ಅವಧಿನಲ್ಲಿ ಏನೆಲ್ಲ ಕೆಲಸಗಳನ್ನ ಮಾಡಿದ್ರಿ, ಏನಾದ್ರು ಒಂದು ಐಡಿಯಾ?
ನಮ್ಮ ಶಾಸಕರಾದ ಶಾಸಕರ ಕಡೆಯಿಂದ ನಾವು ಸಹಾಯ ತಗೊಂಡು ಮತ್ತೆ ನಮ್ಮ ನರಸೇಗೌಡರು ಮತ್ತೆ ನರಸೇಗೌಡರು ಮತ್ತೆ ಈಗ ಕಿರಣ್ ಮತ್ತೆ ಈಗ ಚಂದ್ರಣ್ಣ ಮತ್ತೆ ಎಲ್ಲ ಸದಸ್ಯರ ಜೊತೆ ಸೇರ್ಕೊಂಡು ಕೆಲಸಗಳನ್ನ ಹಿಂಗೇನೆ ಪಂಚಾಯತಿ ಅಭಿವೃದ್ಧಿಗೊಳಿಸ್ಕೊಂಡು ನಮ್ ಕೈಲಾದಷ್ಟು ಸಹಾಯನ ಪಂಚಾಯತಿಗೆಲ್ಲ ಮಾಡಿ ಕೆಲಸನ ಅಭಿವೃದ್ಧಿ ಕೆಲಸ ಮಾಡ್ಕೊಡ್ತೀವಿ.
ಇನ್ನು ಇದೇ ಸಂದರ್ಭದಲ್ಲಿ ಬಿಜೆಪಿ ಹೋಬಳಿ ಅಧ್ಯಕ್ಷ ಹಾಗೂ ಸದಸ್ಯ ನರಸೇಗೌಡ, ಕಿರಣ್ ಕುಮಾರ್, ರವಿಗೌಡ, ಬೆಟ್ಟಹಳ್ಳಿ ಕುಮಾರ್, ಚಂದ್ರಶೇಖರ್, ದುಗ್ಗಲಸಿದ್ದಯ್ಯ, ನಾಗರತ್ನಮ್ಮ, ಶಾಂತಾ ರಮೇಶ್, ಹೇಮಾವತಿ, ಲೀಲಾ, ಸವಿತಾ, ಆಂಜನಮ್ಮ, ಮೀನಾಕ್ಷಮ್ಮ, ಭಾಗ್ಯ, ಪ್ರೇಮಕುಮಾರಿ ಸೇರಿದಂತೆ ಊರಿನ ಗ್ರಾಮಸ್ಥರು, ಪಂಚಾಯಿತಿ ಸಿಬ್ಬಂದಿಗಳು, ಕರ್ನಾಟಕ ರಾಜ್ಯ ಆದಿಜಾಂಬವ ಅಭಿವೃದ್ಧಿ ಸಂಘದ ಮುಖಂಡರು ಮತ್ತಿತರರು ಹಾಜರಿದ್ದರು.
ಮೊದಲಿಗೆ ನಮ್ಮ ಯಲಹಂಕ ಶಾಸಕರಾದ ವಿಶ್ವನಾಥ್ ಅಣ್ಣನವರು ತುಂಬ ನಮಗೆ ಎಲ್ಪ್ ಮಾಡಿದ್ದಾರೆ. ಈಗೇನು ನಾವು ಅಧ್ಯಕ್ಷರಾಗಿದ್ದೀವಿ, ಎಲ್ಲ ಅಭಿನಂದನೆ ಅವ್ರಿಗೆ ಸಲ್ಲಬೇಕು. ನಮಗೆ ನಮ್ಮ ಬೆನ್ನೆಲುಬಾಗಿ ನಿಂತಿರೋದು ನಮ್ಮ ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ನರಸೇಗೌಡರಿಗೆ ನಾವು ತುಂಬ ಹೃದಯ ಧನ್ಯವಾದ ಹೇಳ್ತೀನಿ. ಮತ್ತು ನಮ್ಮ ಕೈಲಾದಷ್ಟು ಪಂಚಾಯತಿಗೆ ನಮ್ಮ ಅವಧಿ ಏನಿದೆಯೋ ಆ ಅವಧಿ ಮುಗಿಯುವಷ್ಟೊತ್ತಿಗೆ ನಮ್ಮ ಕೈಲಾದಷ್ಟು ಶಾಸಕರ ಅನುದಾನದಿಂದ ನಮ್ಮ ನರಸೇಗೌಡರು ಸಹಾಯ ತಗೊಂಡು ನಮ್ಮ ಕೈಲಾದಷ್ಟು ನಮ್ಮ ಗ್ರಾಮ ಪಂಚಾಯತಿಗೆ ಅಭಿವೃದ್ಧಿ ಕಾರ್ಯಕ್ರಮಗಳು ಖಂಡಿತ ಮಾಡ್ತೀವಿ ಅನ್ನೋ ಒಂದು ವಿಶ್ವಾಸ ನಾವು ಈ ಮೂಲಕ ತಿಳಿಸ್ತಾ ಇದ್ದೀವಿ.